ಸರ್, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾರಾಯಿ ಮತ್ತೆ ಲಾಟ್ರಿ ಬ್ಯಾನ್ ಮಾಡಿದ್ರು, ಸಾರಾಯಿನ ಬ್ಯಾನ್ ಮಾಡಿದ್ರು. ಆ ಸಂದರ್ಭದಲ್ಲೂ ಬಳ್ಳಾರಿ ಮತ್ತೆ ಪಕ್ಕದ ಕೊಪ್ಪಳ ಜಿಲ್ಲೆಯಲ್ಲಿ ಇದೇ ರೀತಿಯಾದಂಥ ಪ್ರತಿಭಟನೆಗಳಾಗಿ ಏಳು ಬಂದೂಕುಗಳನ್ನ ಸೀಸ್ ಮಾಡಿದ್ರು ಆ ಟೈಮ್ನಲ್ಲಿ. ಅದು ಈಗ ಮತ್ತೆ ಇಲ್ಲಿ ಎಂಟ್ರಿ ಆಗ್ತಿರೋದು ಯಾಕೆ? ಬಳ್ಳಾರಿಲಿ ಇಷ್ಟೊಂದು ಗನ್ ಫೈರಿಂಗ್ ಎಲ್ಲ ನಡೀತಾ ಇದ್ರು ಗೌರ್ಮೆಂಟ್ ಕೇರ್ ಮಾಡ್ತಿದೆ ಅಂತ ಅನ್ಸುತ್ತಾ ನಿಮಗೆ? ಅದ್ರ ಬಗ್ಗೆ ಕಡಿವಾಣನೇ ಇಲ್ಲ ಅಂತ ಅನ್ಸಲ್ವಾ?
ನಾನು ಈ ಪ್ರಶ್ನೆಗೆ ಈ ಸಂದರ್ಭದಲ್ಲಿ ಉತ್ತರ ಕೊಡಲಿಕ್ಕೆ ಹೋಗಲ್ಲ. ಕುಮಾರಸ್ವಾಮಿಯವರ ಜೊತೆ ಸಂದರ್ಭ ಬಂದಾಗ ಅವರು ರಾಜ್ಯದ ಹಲವಾರು ಸಮಸ್ಯೆಗಳ ಬಗ್ಗೆ ಅವರಿಗೆ ಎರಡು ಸಾರಿ ಮುಖ್ಯಮಂತ್ರಿಯಾಗಿ ಏನೇನು ಕ್ರಮ ತೆಗೆದುಕೊಂಡರು, ಅದಾದಮೇಲೆ ವಿರೋಧ ಪಕ್ಷದ ನಾಯಕನಾಗೂ ಏನೇನು ಅವರು ಹೋರಾಟ ಮಾಡಿದ್ದಾರೆ, ಇದೆಲ್ಲವನ್ನು ಅವರು ಹೇಳುವ ಸನ್ನಿವೇಶ ಸಮಯ ಬರ್ಬೋದು. ಆದ್ದರಿಂದ ಇವತ್ತು ನಾನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗಲ್ಲ. ನೀವೇನು ಪ್ರಶ್ನೆ ಕೇಳಿದರೆ ಸಾರಾಯಿ ನಿಷೇಧ ಮಾಡಿದ್ದು ಅವರು, ಹಲವಾರು ಲೋನ್ ವೇವ್ ಮಾಡಿದ್ದು ಅವರು, ಹೀಗೆ ಬೇಕಾದಷ್ಟು ವಿಷಯಗಳಿದೆ. ಅದರಿಂದ ನಾನು ಅವರು ಮಾಡಿರ್ತಕ್ಕಂಥ ಕೆಲಸ, ಅದರಿಂದ ಉದ್ಭವ ಆದಂಥ ಸಮಸ್ಯೆಗಳು, ಇವುಗಳ ಎಲ್ಲ ವಿವರವನ್ನು ನಾನು ಹೇಳಲಿಕ್ಕೆ ಹೋಗಲ್ಲ. ನೀವು ಕೇಳದೇ ಇದ್ದರೂ ನಾನೇ ಹೇಳಿಬಿಡ್ತೇನೆ. ಈಗ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರಲ್ ಕಾರಿಡಾರ್ ಇವತ್ತು ಸ್ವಲ್ಪ ಕಠಿಣವಾಗಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್. ಅದು ಅತಿ ಆಯಿತು, ನಾವು ಅವನ ಮೇಲೆ ಕ್ರಮ ತಗೊಳ್ಬೇಕಾದ್ದು ಅನಿವಾರ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಪೇಪರ್ ನೋಡಿದ್ರೆ ನೀವು ಫಸ್ಟ್ ಟೈಮು ಅಷ್ಟು ಕಠಿಣವಾಗಿ ಹೇಳಿದ್ದಾರೆ. ತುಂಬ ಸಂತೋಷ ಅವರು ಕ್ರಮ ತೆಗೆದುಕೊಂಡ್ರು.
ಅವರೇನು ಹೇಳಿದ್ದಾರೆ ಅವ್ರ ಕ್ರಮ ತೆಗೆದುಕೊಂಡ್ರೆ ತುಂಬ ಸಂತೋಷ ನನಗೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಭಾರತ್ ಫೋರ್ಜಸ್ ಪೂನಾ, ಅದರ ಮಾಲೀಕರು ಬಾಬಾ ಕಲ್ಯಾಣಿ. ಇನ್ನೊಂದು ನೈಸ್ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್, ಇನ್ನೊಂದು ಅಮೆರಿಕದ್ದು ಒಂದು ಕಂಪನಿ ಎಂಥದ್ದು ವೆನಿಜುಲಾ ಅಂತ, ಮೆಸಚ್ಯೂಟ್ ಗವರ್ನರ್ ಬಂದಿದ್ದ.
ಗವರ್ನರ್ ಬಂದಿದೆ.
ಈ ನೈಸ್ದು ಮೆಸಚ್ಯೂಟ್ ಪ್ರಾಂತ್ಯದಲ್ಲೇ ರಿಜಿಸ್ಟರ್ ಆಗಿದೆ. ಇನ್ನೊಂದು ಅಮೆರಿಕನ್ದು ಕಂಪನಿ, ಅದನ್ನು ತರಲಿಲ್ಲ ಇಲ್ಲಿ. ಇವರು ಮೂರು ಜನ ಸೇರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಂದಂಥ ಉದಾರೀಕರಣ, ಆಮೇಲೆ ರಾಷ್ಟ್ರೀಕರಣ, ವಿದೇಶದಿಂದ ಹಣ ನಮ್ಮ ದೇಶದಲ್ಲಿ ಬಂದು ದೊಡ್ಡ ದೊಡ್ಡ ಉದ್ಯಮಿಗಳು ಹಣ ಇನ್ವೆಸ್ಟ್ ಮಾಡೋದಾದರೆ ನಾವು ಅವರಿಗೆ ವಿದ್ಯುತ್ ಶಕ್ತಿ, ನೀರು, ಜಮೀನು ಇದೆಲ್ಲ ಕೊಡ್ತೀವಿ ಅಂತೇಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆರ್ಥಿಕ ಸಚಿವರಾಗಿ ಘೋಷಣೆ ಮಾಡಿದರು. ನರಸಿಂಹರಾವ್ ಅವರು ಪ್ರಧಾನಮಂತ್ರಿಗಳು. ಆ ಸಂದರ್ಭ ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದೆ. ಈ ಮೂರು ಕಂಪನಿಗಳು ಬಂದು ಬೆಂಗಳೂರಿಂದ ಮೈಸೂರಿಗೆ ಆರು ಪಥದ ರಸ್ತೆ, ನಾಲ್ಕು ಪಥ ಈ ಕಡೆ, ಫುಲ್ ಕಾಂಕ್ರೀಟ್ ರೋಡು, ಇನ್ನೊಂದು ಆಸ್ಫಾಲ್ಟ್ ರೋಡು, ಸಬ್ಸಿಕ್ವೆಂಟ್ಲಿ ಅದನ್ನು ಕೂಡ ಕಾಂಕ್ರೀಟ್ ಮಾಡೋದು. ಈ ಕಂಡೀಷನ್ ಮೇಲೆ ಆರು ಪಥದ ರಸ್ತೆ ಬೆಂಗಳೂರಿಂದ ಮೈಸೂರಿಗೆ. ಇದಕ್ಕೆ ಕಾರಣ ತಮಿಳುನಾಡಿನಿಂದ ಬೃಂದಾವನ್ ಗಾರ್ಡನ್ಸ್ಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾಯಿದ್ರು, ಸ್ಕೂಲ್ ಮಕ್ಕಳನ್ನು. ಕೆ ಆರ್ ಎಸ್ ಹಿಂಭಾಗದಲ್ಲಿ ಏನು ನಮ್ಮ ಸ್ವಲ್ಪ ಆಕರ್ಷಣೆ ಮಾಡುವಂಥ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ನನ್ನ ಕಾಲದಲ್ಲೇ ಮಾಡಿದೆ ನಾನು. ಅಲ್ಲಿಗೆ ಹೋಗುವಾಗ ಬಸ್ಸು ಬಿಡದಿ ಹತ್ರ ಬಿದ್ದು ಇಪ್ಪತ್ತೆರಡು ಮಕ್ಕಳು ಸ್ಪಾಟಲ್ಲಿ ಡೆತ್ ಆದ. ಆ ಬ್ಯಾಕ್ಗ್ರೌಂಡ್ನಿಂದ ಈ ತೀರ್ಮಾನ ಮಾಡಬೇಕು ಅಂತ ಮಾಡಿದ್ವಿ. ಅದರಲ್ಲಿ ಅವರೇ ಹಣ ಇನ್ವೆಸ್ಟ್ ಮಾಡೋದು, ಐದು ಟೌನ್ಶಿಪ್ ಮಾಡೋದು, ಈ ರಸ್ತೆ ಮಾಡೋದು ಎಲ್ಲ ತೀರ್ಮಾನ ಆಯಿತು. ನಾನು ಈ ಎಮ್ ಒ you sign ಮಾಡಿದ ಮೇಲೆ ಪ್ರಧಾನಮಂತ್ರಿಯಾಗಿ ಡೆಲ್ಲಿಗೆ ಹೋದೆ. ಅದಾದಮೇಲೆ ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಧಾನಸಭೆಯಲ್ಲಿ ಎಲ್ಲ ಪಕ್ಷದವರು ಸೇರಿ ನಿರ್ಣಯ ಮಾಡಿ ಸುದೀರ್ಘ ಚರ್ಚೆ, ಕಾಗೋಡು ತಿಮ್ಮಪ್ಪನವರು ಅಧ್ಯಕ್ಷರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ, ರಮೇಶ್ ಕುಮಾರ್ ಮಂತ್ರಿ ಇದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ, ಭಾಳ ಹಾರ್ಡ್ ಹಿಟ್ಟಿಂಗ್ ಸ್ಪೀಚ್ ಮಾಡಿದರು. ಅನೇಕ ಜನ ಬಿ ಜೆ ಪಿಯವರು ಮಾತಾಡಿದರು. ಇದೆಲ್ಲ ಮಾಡಿ ಸರ್ವಾನುಮತದಿಂದ ಜೈಕು ನಮ್ಮ ಇವರು
Jayachandra, T P Jayachandra, Jayachandra Jayachandra Sira M L A,
Sira
Sira M L Jayachandra ಅವರ
ಜಯಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಕೆಲವು ಕೋರ್ಟ್ನ ನ್ಯೂನತೆಗಳಿದೆ, ಅದನ್ನು ಸರಿಪಡಿಸಿ ಪ್ರಾಜೆಕ್ಟನ್ನು ಟೇಕ್ ಓವರ್ ಮಾಡಬೇಕು ಅಂತ ಮಾಡಿದರು.
ಲಾಭ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.